ಭಾರತ ಸಂಸತ್ತಿನ ಎರಡು ಸಭೆ, ಅದು ಒಂದು ರಾಜ್ಯಸಭೆ ಮತ್ತೊಂದು ಲೋಕಸಭೆ. ಭಾರತದ ಕೆಳಮನೆ ಅಂತಾನೆ ಕರೀತಾರೆ ಲೋಕಸಭೆನ. ಈಗಾಗಲೇ ಲೋಕಸಭಾ ಚುನಾವಣೆ ಘೋಷಣೆ ಆಗಿದೆ. ಈ ಒಂದು ಲೋಕಸಭೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿ ಸಾಕಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಸೊ ಅಂತ ಒಂದು ಮಾಹಿತಿನ ತಿಳಿಸ್ಕೊಡೋದಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಬಟನ್ ಪ್ರೆಸ್ ಮಾಡಿ. ಬನ್ನಿ ಆಗಿದ್ರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಭಾರತದ ಕೆಳಮನೆಗೆ ಆಯ್ಕೆಯಾಗುವಂತಹ ಒಂದು ಜನಪ್ರತಿನಿಧಿಗಳನ್ನ ಸಾಮಾನ್ಯ ಜನರು ಅಂದ್ರೆ 18 ವರ್ಷ ಮೇಲ್ಪಟ್ಟಂತಹ ಪ್ರತಿಯೊಬ್ಬರು ಸಹ ಇಲ್ಲಿ ಮತದಾನವನ್ನ ಮಾಡಬೇಕಾಗುತ್ತೆ. ಸೊ ಜನರಿಂದ ನೇರವಾಗಿ ಆಯ್ಕೆಯಾಗುವಂತಹ ಒಂದು ಜನಪ್ರತಿನಿಧಿ ಏನಿದ್ದಾರೋ ಅವರನ್ನ ನೇರವಾಗಿ ನಾವು ಲೋಕಸಭೆಗೆ ಕಳಿಸ್ತೀವಿ. ಈ ಒಂದು ಲೋಕಸಭೆಯ ಒಟ್ಟು ಸದಸ್ಯ ಬಲ ಅಂದ್ರೆ ಆರಂಭದಲ್ಲಿ 552 ಇತ್ತು. ಅಂದ್ರೆ 530 ವಿವಿಧ ರಾಜ್ಯಗಳಿಂದ ಆಯ್ಕೆಯನ್ನ ಮಾಡ್ತಾ ಇದ್ರು. ಮತ್ತೆ ಇನ್ನು 20 ಏನು ಕೇಂದ್ರಾಡಳಿತ ಪ್ರದೇಶಗಳಿಂದ 20 ಸದಸ್ಯರನ್ನ ಆಯ್ಕೆ ಮಾಡ್ತಾ ಇತ್ತು. ಇನ್ನೆರಡು ಆಂಗ್ಲೋ ಇಂಡಿಯನ್ಸ್ ಇತ್ತು. ಒಟ್ಟಾರೆ 552 ಆರಂಭದಲ್ಲಿತ್ತು. ಈಗ ಪ್ರೆಸೆಂಟ್ 545 ಒಂದು ಸದಸ್ಯ ಬಲ ಇದೆ. ಅಂದ್ರೆ 543 ವಿವಿಧ ರಾಜ್ಯಗಳಿಂದ ಆಯ್ಕೆ ಆದ್ರೆ ಇಬ್ಬರು ಆಂಗ್ಲೋ ಇಂಡಿಯನ್ಸ್ ಅಲ್ಲಿ ನೇಮಕನ ಮಾಡಲಾಗುತ್ತೆ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲು ಅರ್ಹತೆಗಳೇನು, ಮಾನದಂಡಗಳೇನು, ಏನೆಲ್ಲ ಒಂದು ಕಾರ್ಯತಂತ್ರಗಳು ಇದರಲ್ಲಿರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ ಬನ್ನಿ. ಮೊದಲಿಗೆ ಲೋಕಸಭೆಗೆ ಒಂದು ಚುನಾವಣೆಗೆಯನ್ನು ಎದುರಿಸಬೇಕಾದ್ರೆ ಪ್ರತಿಯೊಬ್ಬರು ಅಷ್ಟೇ ಮಿನಿಮಮ್ ಏಜ್ 25 ವರ್ಷ ಆಗಿರ್ಲೇಬೇಕಾಗುತ್ತೆ. 25 ವರ್ಷ ಮೇಲ್ಪಟ್ಟವರು ಮಾತ್ರ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಒಂದು ಅವಕಾಶ ಅನ್ನೋದಿದೆ. ಇನ್ನು ಎರಡನೇ ಪಾಯಿಂಟ್ ನಾವು ನೋಡೋದಾದ್ರೆ ಕನಿಷ್ಠ 25 ವರ್ಷದ ಜೊತೆಗೆ ಇದರ ಅವಧಿ 5 ವರ್ಷಗಳ ಕಾಲ ಈ ಒಂದು ಅಧಿಕಾರದ ಅವಧಿ ಇರುತ್ತೆ. ಕೆಲವೊಂದು ಸಲ ಅಧಿಕಾರದ ಅವಧಿ ಜಾಸ್ತಿನೂ ಆಗ್ಬೋದು, ಅಥವಾ ಅವಧಿಗಿಂತ ಮುಂಚೆನೆ ಸರ್ಕಾರ ಏನಾದರೂ ವಿಸರ್ಜನೆ ಆದರೆ ಮತ್ತೊಮ್ಮೆ ಎಲೆಕ್ಷನ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೂ ಮುಂಚೆನೂ ಸಹ ಎಲೆಕ್ಷನ್ ಆಗಬಹುದು. ಕೆಲವೊಂದು ಸಮಯ ಸಂದರ್ಭದಲ್ಲಿ ಮಾತ್ರ ಆ ಥರ ಆಗುತ್ತೆ, ಪ್ರತಿ ಸಲನೂ ಆ ಥರ ಆಗೋದಿಲ್ಲ. ಬಹುಮತ ಪಡೆದುಕೊಂಡಂತಹ ಪಕ್ಷ ಒಬ್ಬರನ್ನ ಸ್ಪೀಕರನ್ನಾಗಿ ನೇಮಕವನ್ನು ಮಾಡಲಾಗುತ್ತೆ. ಒಬ್ಬರನ್ನ ಸ್ಪೀಕರನ್ನಾಗಿ ನೇಮಕ ಮಾಡೋದ್ರಿಂದ ಉದ್ದೇಶ ಏನಪ್ಪಾ ಅಂದ್ರೆ ಕಾರ್ಯಕಲಾಪಗಳನ್ನ ಸರಾಗವಾಗಿ ನಡೆಸ್ಕೊಂಡು ಹೋಗ್ಲಿಕ್ಕೆ ಸಭಾಧ್ಯಕ್ಷರನ್ನ ಇಲ್ಲಿ ನೇಮಕವನ್ನು ಮಾಡಲಾಗುತ್ತೆ. ಅವರ ಕೆಲಸ ಯಾವುದೇ ರೀತಿಯ ಒಂದು ಅಡೆತಡೆಗಳಾಗದೆ ಕಾರ್ಯಕಲಾಪವನ್ನ ಸರಾಗವಾಗಿ ನಡೆಸ್ಕೊಂಡು ಹೋಗುವಂಥದ್ದು. ಅದರ ಜೊತೆಗೆ ಅವರ ಒಂದು ಅನುಪಸ್ಥಿತಿ ಅಂದ್ರೆ ಸಭಾಧ್ಯಕ್ಷರ ಒಂದು ಅನುಪಸ್ಥಿತಿಯಲ್ಲಿ ಉಪಸಭಾಧ್ಯಕ್ಷರು ಇರ್ತಾರೆ, ಡೆಪ್ಯೂಟಿ ಸ್ಪೀಕರ್ ಅಂತ ನಾವು ಕರೀತೀವಿ. ಅವರು ಸಹ ಅವರ ಒಂದು ಅನುಪಸ್ಥಿತಿಯಲ್ಲಿ ಇವರ ಒಂದು ಕಾರ್ಯಕಲಾಪಗಳನ್ನು ನಡೆಸ್ಕೊಂಡು ಹೋಗಬಹುದು. ಒಂದು ವೇಳೆ ಇವರಿಬ್ಬರು ಅಧ್ಯಕ್ಷರು ಮತ್ತೆ ಉಪ ಅಧ್ಯಕ್ಷರು ಇಲ್ಲದೇ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ 10 ಹಿರಿಯ ಒಂದು ಸದಸ್ಯರನ್ನ ನೇಮಕವನ್ನ ಮಾಡಲಾಗುತ್ತೆ. ಸೊ ಅವರು ಸಹ ಒಂದು ಕಾರ್ಯಕಲಾಪಗಳನ್ನ ನಡೆಸ್ಕೊಂಡು ಹೋಗಬಹುದು. ಇನ್ನು ಸಾಮಾನ್ಯ ದಿನಗಳಲ್ಲಿ ಲೋಕಸಭೆ ಬೆಳಗ್ಗೆ 11ರಿಂದ ಮಧ್ಯಾಹ್ನ 1 ಗಂಟೆಯ ತನಕ, ಮತ್ತೆ ಮಧ್ಯಾಹ್ನ 2ರಿಂದ ಸಂಜೆ 6 ತನಕ ಒಂದು ಸಾಮಾನ್ಯವಾಗಿ ಲೋಕಸಭೆ ನಡೀತದೆ. ಮತ್ತೆ ಮೊದಲ ಒಂದು ಅವರ್ ಏನು ಲೋಕಸಭೆಯ ಸಂಸತ್ನಲ್ಲಿ ಮೊದಲ 1 ಗಂಟೆ ಪ್ರಶ್ನೋತ್ತರಗಳಿಗೆ ಮೀಸಲನ್ನ ಇಟ್ಟಿರ್ತಾರೆ. ಭಾರತ ಸರ್ಕಾರದ ಶಾಸಕಾಂಗದ ಇನ್ನೊಂದು ಸಭೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಭಾರತ ಸರ್ಕಾರದ ಶಾಸಕಾಂಗದ ಮತ್ತೊಂದು ಸಭೆ ರಾಜ್ಯಸಭೆ. ಲೋಕಸಭೆಯಲ್ಲಿ ಮಸೂದೆಯನ್ನು ಮಂಡಿಸಿದ ನಂತರ ಅದು ರಾಜ್ಯಸಭೆಗೆ ಹೋಗುತ್ತೆ. ಅಲ್ಲಿ ಅಧಿಕೃತವಾಗಿ ಒಂದು ಬಹುಮತವನ್ನು ಪಡೆದುಕೊಂಡ ನಂತರ ಅಲ್ಲಿ ಅಧಿಕೃತವಾಗಿ ಆ ಒಂದು ಮಸೂದೆ ಕಾರ್ಯರೂಪಕ್ಕೆ ಬರುತ್ತೆ. ಅಂದ್ರೆ ರಾಜ್ಯಸಭೆ ಒಪ್ಪಿಗೆ ಅವಶ್ಯಕತೆ ಇದೆ ಇಲ್ಲಿ. ರಾಜ್ಯಸಭೆ ಒಪ್ಪಿದ ನಂತರ ಈ ಒಂದು ಮಸೂದೆಯನ್ನ ಅದು ಕಾಯ್ದೆಯಾಗಿ ಬರುತ್ತೆ. ಇನ್ನು ಹಣಕಾಸಿಗೆ ಸಂಬಂಧಪಟ್ಟಂತಹ ಮಸೂದೆಗಳಲ್ಲಿ ರಾಜ್ಯಸಭೆಯ ಒಂದು ಮಂಜೂರಾತಿ ಅವಶ್ಯಕತೆ ಇರೋದಿಲ್ಲ. ಇದುವರೆಗೂ ಒಟ್ಟು 17 ಲೋಕಸಭಾ ಚುನಾವಣೆಗಳು ನಡೆದಿದೆ. ಈಗ ಬರ್ತಾ ಇರ್ತಕ್ಕಂಥದ್ದು 18ನೇ ಲೋಕಸಭಾ ಚುನಾವಣೆ. ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಏನೆಲ್ಲ ಕಾರ್ಯತಂತ್ರಗಳು, ಏನೆಲ್ಲ ರಾಜಕೀಯ ಪಕ್ಷಗಳ ಒಂದು ಕಾರ್ಯತಂತ್ರಗಳು ನಡೀತಾ ಇದೆ ಅನ್ನೋದನ್ನ ನೀವು ನೋಡಬಹುದು. ಪಾರ್ಟ್ 2 ಅಲ್ಲಿ ಇದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತಿಳಿಸ್ಕೊಳ್ಳುವಂತ ಒಂದು ಪ್ರಯತ್ನವನ್ನು ಮಾಡ್ತೇನೆ.